Hi everyone, welcome back to Ragini Cooking and Travel. ಈ ವಿಡಿಯೋದಲ್ಲಿ ಸ್ವೀಟ್ ಕಾರ್ನ್ ಚಪಾತಿ ರೋಲ್ ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಸ್ಪೂನು ಎಣ್ಣೆ, ಒಂದು ಸ್ಪೂನು ಫೆನಲ್ ಸೀಡ್ಸ್, ಒಂದು ಸ್ಪೂನು ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಒಂದು ಸ್ಪೂನು ಉಪ್ಪು ಹಾಕಿ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಬೇಯಿಸ್ಕೋಬೇಕಾಗಿಲ್ಲ. ರೋಲಲ್ಲಿ ಕ್ರಂಚಿಯಾಗಿ ಸಿಗಬೇಕು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎರಡೂ. ನಾನಿಲ್ಲಿ ಎರಡು ಸ್ವೀಟ್ ಕಾರ್ನ್ನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಕಾರ್ನ್ ಇದು ತುಂಬ ಎಳೆದಿದೆ, ಹಾಗಾಗಿ ನಾನು ಇದನ್ನು ಬೇಯಿಸೇನು ಸೇರಿಸ್ತಾ ಇಲ್ಲ, ಹಸಿದನ್ನೇ ಹಾಕ್ತಾ ಇದ್ದೀನಿ. ಎಳೆದಿಲ್ಲ ಅಂದರೆ ಬೇಯಿಸ್ಕೊಂಡು ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನು ಮಯನೇಸ್, ಒಂದು spoon tomato ketchup, oregano leaves, parsley flakes ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿ ರೋಲಿಗೆ ಸ್ಟಫಿಂಗ್ ರೆಡಿ ಆಗುತ್ತೆ. ನೆಕ್ಸ್ಟ್ ಇವಾಗ ಚಪಾತಿ ಮಾಡ್ಕೋತಾ ಇದ್ದೀನಿ. ಇದು ನಾರ್ಮಲ್ ಗೋಧಿ ಹಿಟ್ಟಿನ ಚಪಾತಿ. ನೆಕ್ಸ್ಟ್ ಇವಾಗ ರೋಲ್ ಮಾಡ್ಕೊಳ್ಳೋಣ. ಬೇಯಿಸ್ಕೊಂಡಿರೋ ಒಂದು ಚಪಾತಿನ ತೊಗೊಂಡಿದ್ದೀನಿ. ಇದಕ್ಕೆ ಜೋಳದ ಸ್ಟಫಿಂಗ್ನ ಹಾಕಿ ಮೇಲೆ ಸ್ವಲ್ಪ ಚೀಸ್ ಹಾಕಿ ಸೈಡ್ ಫೋಲ್ಡ್ ಮಾಡಿಕೊಂಡು ರೋಲ್ ಮಾಡಿಕೊಂಡ್ರೆ sweet corn chapathi roll ready ಆಗುತ್ತೆ. ಸೊ ಈ ರೆಸಿಪಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಈಸಿ ರೆಸಿಪೀಸ್ನ ಶೇರ್ ಮಾಡ್ತಾ ಇರ್ತೀನಿ. Ragini Cooking & Travelಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವೀಡಿಯೋಸ್ನ ಫಾಲೋ ಮಾಡಿ. Thank you.